ವೆಲ್ತ್ ಎಡ್ಜ್ ಪ್ಲಾನ್ ಬಗ್ಗೆ ಯೋಚಿಸುತ್ತಿದ್ದೀರಾ? ಆದರೆ ಅದರ ಕುರಿತಾದ ಕೆಲವು ಪ್ರಶ್ನೆಗಳನ್ನು ಹೊಂದಿದ್ದೀರಾ? ಒಂದು ನಿಮಿಷದಲ್ಲಿ ಅವುಗಳಿಗೆ ಉತ್ತರವನ್ನು ಪಡೆಯೋಣ. ತಮ್ಮ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಖಾತ್ರಿಪಡಿಸಿಕೊಳ್ಳುವುದರ ಜೊತೆಗೆ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಲು ಬಯಸುವ ಯಾವುದೇ ವ್ಯಕ್ತಿಗಾದರೂ ಈ ಪ್ಲಾನ್ ಸೂಕ್ತವಾಗಿದೆ. ನೀವು ಮಗುವಿನ ಶಿಕ್ಷಣಕ್ಕಾಗಿ ಉಳಿತಾಯ ಮಾಡುತ್ತಿರುವ ವ್ಯಕ್ತಿಯಾಗಿರಲಿ, ನಿವೃತ್ತಿಗಾಗಿ ಯೋಚಿಸುತ್ತಿರುವ ವ್ಯಕ್ತಿಯಾಗಿರಲಿ ಅಥವಾ ಹೂಡಿಕೆ ಮಾಡಲು ಉತ್ತಮ ಮಾರ್ಗವನ್ನು ಬಯಸುತ್ತಿರುವ ವ್ಯಕ್ತಿಯಾಗಿರಲಿ, ವೆಲ್ತ್ ಅಂಡ್ ನಿಮ್ಮ ಬೆಳವಣಿಗೆ ಮತ್ತು ನಿಮ್ಮ ಹಣವನ್ನು ನಿಮ್ಮದೇ ಆದ ನಿಯಮಗಳ ಮೇಲೆ ಪಡೆಯಲು ಸಹಾಯ ಮಾಡುತ್ತದೆ. ನಿಮ್ಮ ರಿಸ್ಕ್ ಸಾಮರ್ಥ್ಯದ ಆಧಾರದ ಮೇಲೆ ವೃತ್ತಿಪರವಾಗಿ ನಿರ್ವಹಿಸಲಾಗುವ 10 ಫಂಡ್ಗಳು ಮತ್ತು 5 ಹೂಡಿಕೆ ತಂತ್ರಗಳಿಂದ ಆಯ್ಕೆ ಮಾಡಬಹುದು. ಜೊತೆಗೆ ನೀವು ಹೆಚ್ಚು ಸಮಯ ಹೂಡಿಕೆ ಮಾಡಿದರೆ ನಿಮಗೆ ಲಾಯಲ್ಟಿ ಸೇರ್ಪಡೆಗಳು ಮತ್ತು ವೆಲ್ತ್ ಬೂಸ್ಟರ್ಗಳು ಸಿಗುತ್ತವೆ. ಅಂದರೆ ಕಾಲಾನಂತರದಲ್ಲಿ ನಿಮ್ಮ ಹಣಕ್ಕೆ ಹೆಚ್ಚಿನ ಮೌಲ್ಯ ಸಿಗುತ್ತದೆ. ಭಾಗಶಃ ಹಣವನ್ನು ಹಿಂಪಡೆಯುವ ಆಯ್ಕೆಯೊಂದಿಗೆ ನಿಮಗೆ ಅಗತ್ಯವಿರುವಾಗ, ಅಂದರೆ ಮನೆ ಖರೀದಿ, ಶಿಕ್ಷಣ ಅಥವಾ ಜೀವನದ ಯಾವುದೇ ಪ್ರಮುಖ ಘಟ್ಟಗಳಿಗೆ ಸಂಗ್ರಹಗೊಂಡ ನಿಮ್ಮ ಸಂಪತ್ತನ್ನು ನೀವು ಪಡೆಯಬಹುದು. ನೀವು ನಿಮಗೆ ಕವರ್ ನೀಡಿದ್ದೇವೆ. ಲಾಭಗಳನ್ನು ಲಾಕ್ ಮಾಡಲು ರಿಟರ್ನ್ ಪ್ರೊಟೆಕ್ಟರ್ ಆಪ್ಷನ್ RPO, ನಷ್ಟಗಳನ್ನು ಕಡಿಮೆ ಮಾಡಲು ಲೋನ್ ಪ್ರೊಟೆಕ್ಟರ್ ಸ್ಟ್ರಾಟಜಿ LPS ಅಥವಾ ನಿಮ್ಮ ಹೂಡಿಕೆಗಳನ್ನು ಸಮತೋಲನದಲ್ಲಿಡಲು ಆಟೋ ಫಂಡ್ ರೀಬ್ಯಾಲೆನ್ಸಿಂಗ್ AFR ನಂತಹ ತಂತ್ರಗಳನ್ನು ನೀವು ಆಯ್ದುಕೊಳ್ಳಬಹುದು. Life Cover ಜೊತೆಗೆ ಇದು ಮಾರ್ಟಾಲಿಟಿ ಚಾರ್ಜ್ಗಳನ್ನು ಸಹ ನೀಡುತ್ತದೆ. ಅಂದರೆ ನೀವು ಲೈಫ್ ಇನ್ಶೂರೆನ್ಸ್ಗಾಗಿ ಕಡಿತಗೊಳಿಸಲಾದ ಮೊತ್ತವನ್ನು ತೀರುವಳಿಯ ಸಮಯದಲ್ಲಿ ಮರಳಿ ಪಡೆಯುತ್ತೀರಿ. ನಿಮ್ಮ ಉಳಿತಾಯವನ್ನು ಹೆಚ್ಚಿಸುವುದರ ಜೊತೆಗೆ ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸಲು ಇದು ಒಂದು ಉತ್ತಮ ಮಾರ್ಗವಾಗಿದೆ. ನಿಮ್ಮ ಸ್ಮಾರ್ಟ್ ಹೂಡಿಕೆ ಪಾಲುದಾರರಾದ ವೆಲ್ತ್ ಎಡ್ಜ್ನೊಂದಿಗೆ ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸಿ.